ಶುಭೋದಯ ಸ್ನೇಹಿತರೆ. ಯಾಕೋ ಈ ಟ್ರಂಪ್ ಸುಂಕದ ಕಟ್ಟೆ ಮಾತನಾಡಿದ ಮೇಲೆ ಯಾಕೋ ಮಾತನಾಡಬೇಕು ಅಂತ ಅನಿಸ್ಬಿಡ್ತು. ಯಾಕೋ ನನಗೆ ಭಾರತಕ್ಕೆ ಈ ಟ್ರಂಪ್ ಬಂದು 25% ತೆರಿಗೆ ಸುಂಕವನ್ನು ಜಾಸ್ತಿ ಮಾಡ್ತೀನಿ ಅಂತ ಹೇಳ್ಬಿಟ್ಟಿದೆಯಲ್ಲ, ಸ್ನೇಹಿತ ಸ್ನೇಹಿತ ಅಂತ ಹೇಳಿ ಸ್ನೇಹಿತನಿಗೆ ದ್ರೋಹ ಮಾಡ್ತಿದ್ದೀಯ ನೀನೇನು? ಆ ರೀತಿ ತೆರಿಗೆ ಜಾಸ್ತಿ ಮಾಡಿದರೆ ಭಾರತಕ್ಕೆ ನಷ್ಟ ಅಂತ ತಿಳ್ಕೊಂಡಿದ್ದೀಯ? ಅದು ಯಾವತ್ತೂ ಸಾಧ್ಯವಿಲ್ಲ. ನೀನು ದೊಡ್ಡಣ್ಣ ಅಂತ ತಿಳ್ಕೊಂಡಿದ್ದೀಯ. ನೀನು ದೊಡ್ಡಣ್ಣ ಅಲ್ಲ, ಎಲ್ಲ ದೃಷ್ಟಿಯಲ್ಲೂ ಚಿಕ್ಕಣ್ಣ ಆಗುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ ಟ್ರಂಪ್ನವರೇ. ಏನು ಮಾತನಾಡ್ತಾ ಇದ್ದೀರಾ ನೀವು? 25% ಹಾಕ್ಬಿಟ್ರೆ ಏನು ನೀನು ಮೇಕ್ ಅಮೇರಿಕಾ ಗ್ರೇಟ್ ಎಗೈನ್ ಮಗ ಅಂತ ಅಂದ್ಕೊಳ್ತಾ ಇದೀಯ? ಅದಾಗುತ್ತೆ ಅಂತ ಅಂದ್ಕೊಂಡಿದ್ದೀಯಾ? ಅದರಿಂದ ನಿನಗೆ ಜಾಸ್ತಿ ನಷ್ಟ ಆಗುತ್ತೆ. 20% ಬ್ರೈನಲ್ಲಿರುವಂಥದ್ದು, ನಮ್ಮ ವಿಜ್ಞಾನಿಗಳಿರುವಂಥದ್ದು ಅಮೆರಿಕದಲ್ಲಿ ನಮ್ಮ ಭಾರತೀಯರು. ನರೇಂದ್ರ ಮೋದಿಜಿ ಅವರಿದ್ದಾಗ 12ನೇ ಸ್ಥಾನದಲ್ಲಿತ್ತು ಆರ್ಥಿಕ ಪರಿಸ್ಥಿತಿ. ಈಗ ಮೊನ್ನೆ ಮೊನ್ನೆ 5ನೇ ಸ್ಥಾನದಿಂದ 4ನೇ ಸ್ಥಿತಿಗೆ ಬಂದಿರುವಂಥದ್ದು ಭಾರತ, ನನ್ನ ಭಾರತ ಅಂತ ಹೆಮ್ಮೆ ಇರಬೇಕು ಟ್ರಂಪ್. ಏನು ಮಾಡ್ತಾ ಇದೀಯ ನೀನು? ಇದರಿಂದ ಏನು ನೀನು ಆಟಾಟೋಪಕ್ಕೆ ಮುಂಬೈನ ಷೇರು ಇಷ್ಟು ಕೂಡ ಕೇರ್ ಮಾಡಲಿಲ್ಲ. ಷೇರು ಮಾರ್ಕೆಟ್ ತನ್ನ ಸ್ಥಾನವನ್ನು ಅದನ್ನೇ ಉಳಿಸ್ಕೊಂಡಿದೆ, ಗೊತ್ತಿದೆಯಾ ನಿನಗೆ? ಏನು ಮಾಡೋಕ್ಕೆ ಹೊರಟಿದೀಯ ನೀನು? ಏನು ನನ್ನ GDP ಕಡಿಮೆ ಆಗೋಗುತ್ತೆ ಅಂತ ತಿಳ್ಕೊಂಡ್ಬಿಟ್ಟಿದೀಯಾ? ಭಾರತ 5ನೇ ಸ್ಥಾನದಿಂದ 4ನೇ ಸ್ಥಾನಕ್ಕೆ ದಾಪುಗಾಲು ಹಾಕಿದೆ. ಇದೆಲ್ಲ ನೋಡಿ ಹೊಟ್ಟೆ ಕಿಚ್ಚು ನಿನಗೆ. ರಷ್ಯಾ, ಭಾರತ, ಬ್ರೆಜಿಲ್ ಎಲ್ಲಿ ಮುಂದೆ ಬಂದ್ಬಿಡ್ತಾರೋ ಅಂತ, Make America again great again ಅನ್ನುವಂಥ ನಿನ್ನ ಮಗ ಅನ್ನುವಂಥ ಪ್ಲಾನ್ ಎಲ್ಲಿ ಮುರಿದು ಬೀಳುತ್ತೋ ಅನ್ನೋದು. ಅದೆಷ್ಟು ಸುಳ್ಳು ಹೇಳ್ತೀಯ ನೀನು? ಒಳ್ಳೆ ಸ್ನೇಹಿತ ಅಂತ ಹೇಳಿ ಸುಳ್ಳು ಹೇಳಿದೆ. 29 ಸಲ ನೀನು ಯುದ್ಧ ನಿಲ್ಲಿಸಿದ್ದು ನಾನು, ಯುದ್ಧ ನಿಲ್ಲಿಸಿದ್ದು ನಾನು ಅಂತ ಹೇಳ್ತಾ ಇದೆಯಲ್ಲ.
ನೀನೇನು ಬಿಡು, ಕಾಂಗ್ರೆಸ್ನವರು ನೂರಾರು ಸಲ ಹೇಳಿದ್ದಾರೆ. ಯಾಕೆ ಅಂತ ಹೇಳಿದರೆ ಸುಳ್ಳು ಅವ್ರಿಗಿಷ್ಟ, ಸುಳ್ಳೇ ಅವ್ರ ಮನೆ. ನೂರಾರು ಸಲ ಹೇಳಿದ್ದಾರೆ. ಆದರೆ ನಿಜ ಏನು ಅಂತ 140 ಕೋಟಿ ಭಾರತೀಯರಿಗೂ ಗೊತ್ತಿದೆ ನಿಜ ಏನು ಅಂತ. ಯಾಕಪ್ಪ ನಿನ್ನ ಶಸ್ತ್ರಾಸ್ತ್ರಗಳು ಕೂಡ ಉರುಳಿಸಿಲ್ವಾ? ಪಾಕಿಸ್ತಾನದವ್ರಿಗೆ ಶಸ್ತ್ರಾಸ್ತ್ರಗಳನ್ನ ಕೊಟ್ಟಿರುವಂಥದ್ದು, ಉರುಳಿಸಿರುವಂಥದ್ದು ಏನು ನಮಗೇನು ಗೊತ್ತಿಲ್ಲ ಅಂತ ತಿಳ್ಕೊಂಡಿದೀಯ ನೀನು? ಏನು ಸಾಮಾನ್ಯವಾದ ವಿಷಯ ಅಂತ ತಿಳ್ಕೊಂಡಿದೀಯಾ? ಭಾರತ ನಿನ್ನ ಆಮದು ಮೇಲೆ ಯಾವತ್ತೂ ಆರ್ಥಿಕ ಸ್ಥಿತಿ ಅವಲಂಬನೆ ಆಗಿಲ್ಲ. ನೀನು ತೆರಿಗೆಯನ್ನು ಜಾಸ್ತಿ ಮಾಡಿದ್ರೆ ನಮ್ಮ GDP 6.7ರಿಂದ 0.2 ಅಥವಾ 0.5 ಕಡಿಮೆ ಆಗ್ಬೋದು ಅಷ್ಟೇ ವಿನಃ ಇನ್ನೇನು ತೊಂದರೆ ಆಗೋದಿಲ್ಲ. ಅದೆಷ್ಟು ಸುಳ್ಳು ಹೇಳ್ತೀಯ? ನಿನ್ನ ಶಸ್ತ್ರಾಸ್ತ್ರಗಳನ್ನು ಭಾರತದ ಸೈನಿಕರು ಹೊಡೆದೋಡಿಸಿದ್ರಲ್ಲ. ನಮ್ಮಲ್ಲಿ ಬ್ರಹ್ಮೋಸ್ ಇದೆ ಅಂತ ಅಸ್ತ್ರ ಎಲ್ಲೂ ಇಲ್ಲ. ಅನೇಕ ದೇಶಗಳು ಬ್ರಹ್ಮೋಸ್ ಬೇಡಿಕೆ ಇದೆ. ಆತ್ಮನಿರ್ಭರ, ಮೇಕ್ ಇನ್ ಇಂಡಿಯಾ ಅಂತ ಹೇಳ್ತಾ ಇರುವಂಥ ದೇಶ. ಭಾರತೀಯರ ಸುದ್ದಿಗೆ ಮಾತ್ರ ಬರಬೇಡ, ಅದು ನಿನಗೆ ನಷ್ಟ, ನಿನ್ನ ಆರೋಗ್ಯಕ್ಕೆ ತೊಂದರೆ ಆಗುತ್ತೆ. ನೀನು ಸುಳ್ಳು ಹೇಳಿ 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 ಅದೇನು ನೊಬೆಲ್ ಬಹುಮಾನ ಗಳಿಸ್ಬೇಕು ಅಂತಿದೀಯ ನೀನು? ಕಾಂಗ್ರೆಸ್ನವರು ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮರು ಅಂದರೆ ಅವ್ರನ್ನ ಮೀರಿಸ್ತಾ ಇದೀಯ ನೀನು? ಕಾಂಗ್ರೆಸ್ನವರಾಗಿರುವಂತಹ ರಾಜೀವ್ ಶುಕ್ಲರವರು, ಶಶಿ ತರೂರವರು ಹೇಳಿದ್ದಾರೆ, ಭಾರತ ಆರ್ಥಿಕತೆಯಲ್ಲಿ ದಾಪುಗಾಲು ಹಾಕಿ ಬರ್ತಾ ಇದೆ ಅಂತ. ಇಷ್ಟಾದರೂ ಕಾಂಗ್ರೆಸ್ನಲ್ಲಿ ಕಾಂಗ್ರೆಸ್ ಅವರೇ ಹೇಳುವಾಗ ಇನ್ನೂ ಆ ರಾಹುಲ್ ಗಾಂಧಿಗೆ ಬುದ್ಧಿ ಬರಲಿಲ್ವಲ್ಲ? ರಾಹುಲ್ ಗಾಂಧಿ ಅವರೇ, ಟ್ರಂಪ್ ಅವರೇ, ನನಗನ್ಸುತ್ತೆ ಈ ರೀತಿ ದೇಶ ಮುಂದುವರಿಯೋದು ನೋಡ್ತಾ ಇದ್ದರೆ ನಿಮ್ಮ ಮಾನಸಿಕ ಸ್ಥಿತಿ ಹಾಳಾಗಿ ಹುಚ್ಚರಾಗುವಂಥ ಸಂದರ್ಭವಾಗುತ್ತೆ. ದೊಡ್ಡಣ್ಣ ದೊಡ್ಡಣ್ಣ ಅಂತ ಬೀಗ್ತಾ ಇದೆಯಲ್ಲ, ಇಡೀ ಪ್ರಪಂಚದಲ್ಲಿ ಅತ್ಯಂತ ಚಿಕ್ಕಣ್ಣ ಆಗುವಂಥ ಗತಿ ಬರುತ್ತೆ. ಭಾರತ ಅಂದರೆ ಏನಂತ ತಿಳ್ಕೊಂಡಿದೀಯ? ಭಾರತೀಯರು ನಾವು ಎಂದೆಂದು ಒಂದೇ, ಭಾವೈಕ್ಯದಲ್ಲಿ ಕೂಡಿ ನಡೆಯುವವು ಮುಂದೆ. ಭಾರತ್ ಮಾತಾ ಕಿ ಜೈ.